Oggarane channel ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿಗೆ ಎಲ್ಲಾರು ಚಿನ್ಮರಿ ಚೋಡ, ಅವಲಕ್ಕಿ ಚೂಡಾ ಮಾಡ್ಕೋತಿರ್ಬೇಕು. ನಾನು ಇವತ್ತ ಅವಲಕ್ಕಿ ಚೂಡಾ ಮಾಡಿ ತೋರ್ಸತೇನಿ, ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಅವಲಕ್ಕಿ ಚೂಡಾ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಶೇಂಗಾ ಕಾಳು ಬೇಕು, ಪುಟಾಣಿ ಒಂದ್ ಅರ್ಧ ಕಪ್ ಆಗುವಷ್ಟು ತಗೊಂಡ್ಯಾನು. ಇಲ್ಲಿ ನಾನು ಒಣ ಕೊಬ್ಬರಿ ತಗೊಂಡ ಸಣ್ಣ ಹಿಂಗ ತೆಳುವಾಗಿ ಹೆಚ್ಚಿಟ್ಕೊಂಡ್ಯಾನು. ಬೆಳ್ಳುಳ್ಳಿ ತಗೊಂಡ್ಯಾನು, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡ್ಯಾನು ಒಂದ್ ಸ್ವಲ್ಪ ದಪ್ಪ ದಪ್ಪಾಗಿ. ಕರಿಬೇವ, ಸಕ್ಕರಿ, ಖಾರದ ಪುಡಿ, ಉಪ್ಪ, ಜೀರಿಗೆ, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಚೋಡಾ. ಚೋಡಾ ಇವತ್ತು ನಾನು ಹುರಿದುನ ಸಿಗ್ತಾವಲ್ಲ ಅವತ್ತನ್ ತಗೊಂಡ್ಯಾನು. ನೀವು ನಾರ್ಮಲ್ ಅವಲಕ್ಕಿ ಇದ್ದು ಅಂದ್ರ ಬಿ ಅವತ್ನ ಒಂದ್ ಸ್ವಲ್ಪ ಎಣ್ಣೆಯಾಗ ಹಾಕಿ ಹುರ್ಕೊಂಡ ಬಿ ಮಾಡ್ಕೋಬಹುದು. ಈಗ ಮೊದಲ ಸಕ್ಕರೆ ಜೀರಿಗೆ ಸಣ್ಣ ಮಾಡ್ಕೊಂಡು ಮಿಕ್ಸಿದಾಗ ಹಾಕಿ ಒಂದ್ ಚಮಚ ಜೀರಿಗೆ ಹಾಕ್ತಾನ ಈಗ. ಇದನ್ನ ಪೌಡರ್ ಆಗಿ ಸಣ್ಣ ಮಾಡ್ಕೋಬೇಕು. ಇದ್ ನೋಡ್ರಿ, ಪೂರಾ ಪೌಡರ್ ಆಗಿ ಸಣ್ಣ ಮಾಡ್ಕೊಂಡೆ ನಾನು. ಇಲ್ಲಿ ನಾನು ಕಡಾಯಿ ಕಾಯಕ್ಕೆ ಇಟ್ಟಿದ್ದೇನು. ಇದ್ರಾಗ ಈಗ ಎಣ್ಣೆ ಹಾಕ್ತೇನು. ಇದಕ್ಕ ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿನ ಬೇಕು. ಎಣ್ಣೆ ಒಂದ್ ಸ್ವಲ್ಪ ಕಾದೈತಿ. ಈಗ ಶೇಂಗಾ ಕಾಳು ಮಿಕ್ಸ್ ಮಾಡ್ತಾನೆ ಇದ್ರಾಗ. ಶೇಂಗಾ ಕಾಳು ಒಂದ್ ಸ್ವಲ್ಪ ಜಾಸ್ತಿನ ಹಾಕೊಂಡ್ ಮಾಡ್ಕೋರಿ. ಶೇಂಗಾ ಕಾಳು ಎಷ್ಟ್ ಜಾಸ್ತಿ ಹಾಕ್ತಾರಲ್ಲ ಅಷ್ಟು ರುಚಿ ಆಗ್ತಾವ ಚೂಡಾ. ಮತ್ತ ಚೂಡಾ ಹಬ್ಬಗಳದಾಗ ಅಷ್ಟ ಅಲ್ದ ಖಾಲಿ ಟೈಮ್ದಾಗ ಬಿ ನಾವ್ ಮಾಡಿ ಇಟ್ಕೊಂಡ್ವಿ ಅಂದ್ರ ಯಾವಾಗ ಬೇಕಾದಾಗ ತಿನ್ನಾಕ ನಡಿತೈತಿ. ಈವ್ನಿಂಗ್ ಟೀ ಜೋಡಿತ್ತೆ ಮತ್ ಮಕ್ಳ ಏನ್ರ ಬೇಕಂತಿರ್ತಾರಲ್ಲ ಆಗೆಲ್ಲ ಕೊಡಾಕ ಚಲೋ ಆಗ್ತೈತಿವ. ಮಾಡಿ ಇಟ್ಕೋಬಹುದು ಮನ್ಯಾಗ. ಮತ್ ಒಂದ್ ಐದ ನಿಮಿಷನ್ಯಾಗ ಮಾಡ್ಕೋಬಹುದು ನಾವ. ಟೈಮು ಏನ್ ಹೆಚ್ಚ ಹತ್ತುದಿಲ್ಲ ಇವತ್ ಮಾಡ್ಕೊಳಾಕ. ಶೇಂಗಾ ಕಾಳ ಕ್ರಿಸ್ಪಿ ಆಗ್ಬೇಕು, ಆ ತರ ಮಾಡ್ಕೋಬೇಕ್ ನಾವ. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು ಇವತ್ನ. ಇಲ್ಲಿ ನೋಡ್ರಿ, ಶೇಂಗಾ ಕಾಳ್ದ ಅವಾಜ ಬರದತ್ತಿ, ಹುರಿದಾವ ಇವ. ಇವತ್ನ ತೆಗೆದ್ ಇಟ್ಕೋತೇನ ಕಡಿಕ. ಈಗ ಶೇಂಗಾ ಕಾಳು ತಕೊಂಡೇನು, ಪುಟಾಣಿ ಹಾಕ್ತಾನ ಇದ್ರಾಗ. ಎಲ್ಲಾ ಬಿ ಚಲೋದಂಗ ಹುರ್ಕೋಬೇಕು. ಯಾವು ಬಿ ಹೆಚ್ಚು ಹುರ್ಕೋಬ್ಯಾಡ್ರಿ, ಹೊತ್ತಿದು ಅದಂದ್ರ ರುಚಿ ಬರುದಿಲ್ಲ ಅದ್ರದ. ನೀವ್ ಎಲ್ಲಾ ಬಿ ಒಮ್ಮೆ ಹಾಕಿ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಒಂದೊಂದ ಹಾಕಿ ಹುರಿದ್ ತೆಗದ್ ಇಟ್ಕೊಂಡ್ ಬಿ ಮಾಡ್ಕೋಬಹುದು. ಯಾಕಂದ್ರ ಪುಟಾಣಿ ಜಲ್ದಿ ಹುರಿತಾವು, ಶೇಂಗಾ ಕಾಳ ಜಲ್ದಿ ಹುರಿಯಂಗಿಲ್ಲ. ಶೇಂಗಾ ಕಾಳು ಮೊದಲ್ ಹಾಕಿ ಒಂದ್ ಸ್ವಲ್ಪ ಬಿಟ್ಟು ನೀವು ಪುಟಾಣಿ ಕೊಬ್ಬರಿ ಎಲ್ಲಾ ಹಾಕಿ ಬಿ ಮಾಡ್ಕೋಬಹುದು. ಇಲ್ಲಂದ್ರ ಹಿಂಗ ಒಂದೊಂದ್ ಹಾಕಿ ಹುರಿದ್ ಹಾಕೊಂಡ್ರ ಬಿ ನಡಿತೈತಿ. ನಿಮಗ್ ಹೆಂಗ್ ಬರಬ್ಬರ ಅನಸ್ತೈತಿ ಹಂಗ್ ಮಾಡ್ಬೋದು. ಇವ್ ಹುರಿದವು ತೆಗಿತೇನ ಈಗ. ಈಗ ಕೊಬ್ಬರಿ ಹಾಕ್ತೇನು. ಕೊಬ್ಬರಿ ಅಂತೂ ಬಾಳ್ ಜಲ್ದಿನ ಹುರಿತಾವು. ತೆಳುವಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ನಾವ್, ಅದಕ್ಕಾಗಿ. ಚೋಡಾದಾಗ ಕೊಬ್ಬರಿ ಟೇಸ್ಟ್ ಬರ್ತೈತಿ. ಚೋಡಾದಾಗ ಕೊಬ್ಬರಿ ಬಾಳ್ ಚಲೋ ಟೇಸ್ಟ್ ಬರ್ತೈತಿ. ನೋಡ್ರಿ, ಹುರಿದೈತಿ ಇದ, ತಕ್ಕೋತೇನ ಈಗ. ಈಗ ಕರ್ಬೇವ್ ಹಾಕ್ತೇನು.
ಕರಿಬೇವು ಬಿ ಕ್ರಿಸ್ಪಿ ಆಗುತ್ತನ ಫ್ರೈ ಮಾಡ್ಕೋಬೇಕು. ಇದಕ್ಕ ಚೋಡಾ ಮಸಾಲಾ ಬಿ ಸಿಗ್ತೈತಿ, ನೀವು ಬೇಕಂದ್ರ ಅದನ್ನು ತಂದು ಬಿ ಮಾಡ್ಕೋಬಹುದು. ಆದ್ರೆ ಚೋಡಾ ಮಸಾಲಾ ನನಗ್ ಚಲೋ ಅನ್ಸಂಗಿಲ್ಲ. ನಾ ಸಕ್ರಿ ಜೀರಿಗೆ ಅಷ್ಟ ಸಣ್ಣ ಮಾಡಿ ಹಾಕೋತನು. ನೀವು ಬೇಕಂದ್ರ ಅದನ್ನು ತಂದ ಹಾಕೋಬಹುದು. ಇಲ್ಲಿ ಇದು ಫ್ರೈ ಆಗೈತಿ, ತೆಗಿತೇನೆ ಈಗ. ಈಗ ಬೆಳ್ಳುಳ್ಳಿ ಹಾಕ್ತಾನು. ಚೋಡಾದಾಗ ಬೆಳ್ಳುಳ್ಳಿ ಬಹಳ ಮಸ್ತ್ ಟೇಸ್ಟ್ ಕೊಡ್ತೈತಿ. ಇವು ಒಂದ್ ಸ್ವಲ್ಪ ಹುರಿದಾವು, ಕ್ರಿಸ್ಪಿ ಆಗಿದಾವು. ಈಗ ಇಲ್ಲಿ ಉಪ್ಪು ಹಾಕ್ತಾನ ನಾ ಒಂದ್ ಚಮಚ ಆಗುವಷ್ಟ. ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಖಾರ ಹೊತ್ತೈತಿ ಭಾಳ ಹೊತ್ ಬಿಟ್ರ. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಈಗ ಇಲ್ಲಿ ನಾನು ಇವು ಶೇಂಗಾ ಕಾಳ ಪುಟಾಣಿ ಅದು ಹುರಿದೇವಲ್ಲ, ಎಲ್ಲ ಈ ತರ ಮಿಕ್ಸ್ ಮಾಡ್ತಾನು. ಯಾಕಂದ್ರೆ ಎಲ್ಲದಕ್ಕೂ ಉಪ್ಪ ಖಾರ ಚಲೋದಂಗ ಹತ್ತೈತಿ. ಕೊಬ್ಬರಿ ಎಲ್ಲ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗ ಇದನ್ನ ಚೋಡಾದಾಗ ಮಿಕ್ಸ್ ಮಾಡೋಣ ನಾವ. ಈ ಸಕ್ಕರೆ ಜೀರಿಗೆ ಸಣ್ಣ ಮಾಡ್ಕೊಂಡಲ್ಲ, ಇದನ್ನ ಈಗ ಈ ತರ ಮಿಕ್ಸ್ ಮಾಡ್ತಾನ ನಾನು. ಒಂದೆರಡು ಚಮಚ ಆಗೋಟ. ಈಗ ಈ ಮಸಾಲೆ ಹಾಕ್ತಾನು. ಇದ್ರಾಗ ಎಲ್ಲಾ ಮಸಾಲೆನೂ ಹಾಕಿ ಮಿಕ್ಸ್ ಮಾಡ್ತಾನ ನಾನು. ಕರಿಬೇವು ಬಿ ಹಾಕ್ತಾನು. ಈ ಕಡೆದಾಗ ಒಂದ್ ಸ್ವಲ್ಪ ಚೋಡ ಹಾಕಿ ತಿರುವ್ಯಾಡಿ ಹಾಕ್ತಾನ ನಾನು. ಇದಕ್ಕ ಎಣ್ಣೆ ಅದು ಹತ್ತಿರ್ತೈತಿ. ಈಗ ಎಲ್ಲಾನು ಚಲೋದಂಗ ಮಿಕ್ಸ್ ಮಾಡ್ರಿ. ಇವತ್ನೀಗ ಕೈಲೇ ಮಿಕ್ಸ್ ಮಾಡ್ರಿ, ಚಲೋದಂಗ ಎಲ್ಲಾ ಕಡೆ ಎಣ್ಣೆ ಅದು ಹತ್ತೈತಿ. ನೋಡ್ರಿ ಎಲ್ಲಾನು ಒಂದ್ ಜರ ಹಿಂಗ್ ಕೈಲೆ ತಿಕ್ರಿ. ನೋಡ್ರಿ ಚೋಡಾನ ರೆಡಿ ಆಗಿದಾವ ಇವ. ಚಲೋದಂಗ ಮಿಕ್ಸ್ ಮಾಡಿದೆ ಅನ್ನ ಎಲ್ಲಾ. ಏನ್ ಮಸ್ತ್ ಆಗಿ ಕಾಣದಾವ ನೋಡ್ರಿ. ನೋಡಿದ್ರಲ್ಲ ಚೋಡಾ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.